Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ನನ್ನ ಹೆಸರು ನೀಲಂ, ನೀವು ನೋಡ್ತಾ ಇದ್ದೀರಾ triple nine Kannada tarot reading. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕಡೆಯಿಂದ ಚಾನಲ್ಡ್ ಲವ್ ಮೆಸೇಜ್ ಇರುತ್ತೆ. ಓಕೆ, ಚಾನಲ್ ಆಗಿರುವಂಥ ಮೆಸೇಜಸ್ನ ನಾನು ಬರೆದಿಟ್ಟಿದ್ದೀನಿ. ಸೊ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ವೆರಿ ಇಂಪಾರ್ಟೆಂಟ್ ವಿಷಯ, ತುಂಬ ಜನ ಕರಂಗಲಿ ಮಾಲಾ ಕೇಳ್ತಾ ಇದ್ದೀರಾ. ಸೊ ಸ ವಿತ್ ಸರ್ಟಿಫಿಕೇಟ್ ಕರಂಗಲಿ ಮಾಲಾನ ನಾನು ರೀಸ್ಟಾಕ್ ಮಾಡಿದ್ದೀನಿ. ಯಾರಿಗೆಲ್ಲ ಬೇಕು, ಇದರಲ್ಲಿ ಡೇಟ್ ಇರುತ್ತೆ, ಮತ್ತು ಜಮ್ ಸ್ಟೋನು, ಸಾರಿ ಜಮ್ ಸ್ಟೋನ್ ಅಂತೀನಿ, ಸೀಲ್ ಇರುತ್ತೆ, ಮತ್ತು ಟೆಸ್ಟಿಂಗ್ ಬಗ್ಗೆ ಏನೇನು ಇದು ಮಾಡಿದ್ದಾರೆ, ಎಷ್ಟು ಗ್ರಾಮ್ ಇದೆ ಎಲ್ಲ ಡೀಟೇಲ್ ಇರುತ್ತೆ. ಮತ್ತು ಇದು ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಆಗಿರುತ್ತೆ. ಸೊ ಯಾರಿಗೆ ಕರಂಗಲಿ ಮಾಲಾ ತೊಗೋಬೇಕು ಅನ್ನುವಂಥ ಆಸೆ ಇದೆಯೋ ನೀವು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಇದನ್ನು ನೀವು ಪರ್ಚೇಸ್ ಮಾಡಬಹುದು. ಇದು ನನ್ನ ವಾಟ್ಸಪ್ ನಂಬರ್. ಇನ್ನು ಕರಂಗಲಿ ಮಾಲಾ ವೇರ್ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಆಚೆ ಹೋಗುತ್ತೆ. ಮತ್ತು ಗೊತ್ತು ಗೊತ್ತಿಲ್ಲದೇನೋ ನೀವೇನಾದರೂ ದೃಷ್ಟಿ ಅಥವಾ ಅಥವಾ ಈ ಜಾಗಗಳಿಗೆ ಹೋಗಬಾರ್ದು ಅಂತ ಇರುತ್ತೆ, ನಿಮ್ಗೆ ಗೊತ್ತಿರೋದಿಲ್ಲ, ಅಲ್ಲಿ ಹೋಗಿರ್ತೀರ, ಏನಾದರೂ ಗಾಳಿ ಈ ಥರ ತಗಲಿದ್ರೆ, ಅಂದರೆ ತಗಲೋದಿಲ್ಲ, ಅಷ್ಟು ಪ್ರೊಟೆಕ್ಟೆಡ್ ಆಗಿ ಇಡತ್ತೆ ನಿಮಗೆ ಈ ಒಂದು ಕರಂಗಲಿ ಮಾಲಾ. ಇದ್ರ ಬಗ್ಗೆ ತುಂಬ ರೀಲ್ಸ್ ನೀವು ನೋಡಿರಬಹುದು. ಮತ್ತು ನಿಮ್ಗೆ ಇದ್ರ ಬಗ್ಗೆ ಡೀಟೇಲ್ ಬೇಕಾದರೆ ಸ್ವಲ್ಪ ಗೂಗಲ್ ಮಾಡಿನೂ ತಿಳ್ಕೊಬಹುದು. ಈ ರೀತಿ ಇದೆ ಇದು ವಿತ್ ಸರ್ಟಿಫಿಕೇಟ್. ತುಂಬ ಜನ ಕೇಳ್ತಿದ್ರಿ ನನಗೆ money ring, okay, pyrite ring ಇದು. ಸೊ ಪೈರೈಟ್ ರಿಂಗ್ನ ರೀಸ್ಟಾಕ್ ಮಾಡಿದ್ದೀನಿ, ಬ್ಯೂಟಿಫುಲ್ ಆಗಿದೆ, ನೋಡ್ಬೋದು ನೀವು. ಪೈರೈಟ್ ಅನ್ನುವಂಥದ್ದು ಮನಿ ಅಟ್ರಾಕ್ಷನ್ ಮಾಡುವಂಥದ್ದು. ತುಂಬ ಜನ ಮನಿ ಅಟ್ರಾಕ್ಷನ್ ಬ್ರಾಸ್ಲೆಟ್ನ ಯೂಸ್ ಮಾಡ್ತೀರಾ, ಹಾಗೇನೆ ಮನಿ ಅಟ್ರಾಕ್ಷನ್ ಟ್ರೀ ಯೂಸ್ ಮಾಡ್ತೀರಾ. ತುಂಬ ಜನ ನನಗೆ ರಿಕ್ವೆಸ್ಟ್ ಮಾಡ್ಕೋತಿದ್ರಿ ಮನಿ ಅಟ್ರಾಕ್ಷನ್ ಫಿಂಗರ್ ರಿಂಗ್ ಬೇಕು, ಸ್ಪೆಷಲಿ ಮೆನ್. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಫಿಂಗರ್ ರಿಂಗ್ ಇದು ಫಾರ್ ಮನಿ ಅಟ್ರಾಕ್ಷನ್, ಇದನ್ನು ಸಹ ನೀವು ಯೂಸ್ ಮಾಡಬಹುದು. ಇದಕ್ಕೇನು ಹಾರ್ಶ್ ರೂಲ್ಸ್ ಏನು ಇರೋದಿಲ್ಲ. ಒಂದು ಮೇಜರ್ ರೂಲ್ಸ್ ಏನಪ್ಪ ಅಂದರೆ ನೀರಲ್ಲಿ ಹಾಕಬಾರ್ದಷ್ಟೆ. ಓಕೆ, ಸೊ ಇದು ಇವತ್ತಿನ ಮಾಹಿತಿ ಆಗಿತ್ತು. Let start love reading. Five of Cups, Eight of Cups, Ten of Cups, Five of Swords, Seven of Wands, Three of Swords, the Strength, beautiful, the Emperor, bottom of the deck, the Hierophant. Okay, good. ಮೊದಲಿಗೆ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು ಲವ್ ಮೆಸೇಜ್ ಹೇಳ್ತಾ ಇದ್ದೀನಿ. ಎಗೇನ್ ಇದು ಯಾರಿಗೆ ರೆಸೊನೇಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ನನಗಿಲ್ಲಿ ಚಾನಲ್ ಆಗೋದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಒಂದು ಏಯ್ಟಿ ಪರ್ಸೆಂಟ್ ನಿಮ್ಮ ಪ್ರೇಮಿ ಅಥವಾ ನೀವು ಪ್ರೀತಿಸ್ತಾ ಇರುವಂಥ ವ್ಯಕ್ತಿ ಗೌರ್ಮೆಂಟ್ ಜಾಬಲ್ಲಿ ಇರುವಂಥದ್ದು ಅಥವಾ ನೀವು ಗೌರ್ಮೆಂಟ್ ಜಾಬಲ್ಲಿ ಇರುವಂಥದ್ದು ಇದೆ. ನೀವಿಬ್ಬರು ಒಂದೇ ರಿಲಿಜನಲ್ಲಿ ಇದ್ರೂ ನಿಮ್ಮ ಮದುವೆಗಳಿಗೆ ತುಂಬ ಕಷ್ಟ ಆಗ್ತಿದೆ. ನೀವು ಅವ್ರನ್ನ ಮದುವೆ ಆಗಬೇಕು, ಕಮಿಟ್ಮೆಂಟ್ ಆ ವ್ಯಕ್ತಿಯಿಂದ ಸಿಗ್ತಾ ಇಲ್ಲ. ಆದರೆ ಆ ವ್ಯಕ್ತಿ ನಿಮ್ಮನ್ನು ತುಂಬ ಮನಸಾರ ಪ್ರೀತಿ ಮಾಡ್ತಾ ಇರುವಂಥದ್ದು. ಎಸ್, ಅವರು ನಿಮ್ಮನ್ನು ಹಗಲು ರಾತ್ರಿ ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಡ್ರೀಮ್ಸ್ ಕಾಣ್ತಾರೆ, ನಿಮ್ಮ ಹತ್ರ ಅವರ ಎಮೋಷನ್ಸ್ನ ಶೇರ್ ಮಾಡ್ತಾರೆ. ಅಂದರೆ ಅವ್ರ ಫ್ಯಾಮಿಲಿಯಲ್ಲಿ ಏನಾಗ್ತಾ ಇದೆ, ಆ್ಯಕ್ಚುಲಿ ಅವರ ಮನಿ ಹೇಗೆ ಸ್ಟಕ್ ಆಗಿದೆ, ಅಥವಾ ಅವರ ಪಾಸ್ಟ್ ಅಂದರೆ ಹಳೆಯ ಪ್ರೀತಿ ಅಥವಾ ಅವರ ಮನಸ್ಸಿಗೆ ಬೇಜಾರಾದಂತಹ ವಿಷಯಗಳನ್ನು ಈ ವ್ಯಕ್ತಿ ಶೇರ್ ಮಾಡ್ಕೋತಾರೆ ನಿಮ್ಮ ಹತ್ರ. ಆದರೆ ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ಬೇರೆ ಬೇರೆ ರಿಲಿಜಿಯನ್ ಅವರು ಇದ್ದೀರ, ಆದರೂ ನಿಮ್ಮ ಪ್ರೀತಿ ಇನ್ ಡೆಪ್ತ್ ಹೋಗಿರುವಂಥದ್ದು. ಎಷ್ಟೋ ಬಾರಿ ಆ ವ್ಯಕ್ತಿ ನಿಮ್ಮನ್ನು ಮನಸ್ಸು ನೋಯಿಸಿದ್ರೂ ನೀವು ಅವ್ರ ಹತ್ರ ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ನೀವೇ ಅವ್ರ ಹತ್ರ ನೀಲ್ ಡೌನ್ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ಪದೇ ಪದೇ ನಿಮ್ಗೆ ಅನ್ನಿಸ್ತಾ ಇರತ್ತೆ, ಈ ವ್ಯಕ್ತಿ ತುಂಬ ರೂಡ್, ಈ ವ್ಯಕ್ತಿ ತುಂಬ ಸ್ಟ್ರಿಕ್ಟ್, ಅಥವಾ ಈ ವ್ಯಕ್ತಿ ಹೀಗೆ ಇರೋದು, ಇವರು ಕೋಪ ಜಾಸ್ತಿ, ನಾನೇ ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನೋಂಥದ್ದು ಆ ಪರ್ಸನ್ಗೆ ನಿಮ್ಮ ಮೇಲಿರುವಂಥದ್ದು. ಆ ಪರ್ಸನ್ಗೆ ನೀವು ಒಂದು ರೀತಿ ಫ್ಯಾಮಿಲಿ ರೀತಿ. ಅವ್ರು ಹೇಳಿದ್ದಾರೆ, ನಿನ್ನನ್ನು ನಾನು ಇಲ್ಲಿ ನೋಡ್ಬೋದು ವೈಟ್ ಮತ್ತು ಬ್ಲ್ಯಾಕ್, ಓಕೆ. ಸೊ ನಿನ್ನನ್ನು ನಾನು ಫ್ಯಾಮಿಲಿ ಮುಂದೆ ಪ್ರೆಸೆಂಟ್ ಮಾಡೋಕ್ಕಾಗೋದಿಲ್ಲ, ಆದರೆ ಫ್ಯಾಮಿಲಿಗಿಂತ ಜಾಸ್ತಿ ನಿನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ತೀನಿ, ಫ್ಯಾಮಿಲಿಗಿಂತ ಜಾಸ್ತಿ ನಿನ್ನ ನಂಬಿದ್ದೀನಿ, ಫ್ಯಾಮಿಲಿಯಲ್ಲಿ ಇರುವಂಥ ಕಂಫರ್ಟಬಲ್ ಜಾಸ್ತಿ ನಿನ್ನ ಹತ್ರ ಇರ್ತೀನಿ. ಹೌದು, ನೀನು ಒಂದು ರೀತಿ ನನ್ನ ಒಂದು ಬ್ಯಾಕ್ ಎಂಡ್ ಸ್ಟೋರಿಯಲ್ಲಿ ಇರಬಹುದು, ಎಲ್ಲರ ಮುಂದೆ ನಾನು ನಿನ್ನ ವೆರಿ ಬೋಲ್ಡಾಗಿ ಪರಿಚಯ ಮಾಡ್ಕೊಳಕ್ಕಾಗೋದಿಲ್ಲ. ನೋಡ್ಬೋದು ಇಲ್ಲಿ ಅವರು ಬೆನ್ ಮಾಡಿರುವಂಥ ವ್ಯಕ್ತಿ ಹೋಗ್ತಾ ಇದ್ದಾರೆ. ಇಲ್ಲಿ ಒಂದು ವೈಟ್ ಕೋಟ್ ಹಾಕಿರೋ ವ್ಯಕ್ತಿ, ಅಂದರೆ ಆ ವ್ಯಕ್ತಿ ವೆರಿ ಕ್ಲಿಯರ್ ಪ್ರೀತಿನ, ಅಂದರೆ ರೆಡ್ ಶರ್ಟ್ ಇದೆ ಒಳಗಡೆ, ಪ್ರೀತಿನ ಅವ್ರ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಮೇ ಬಿ ನೀವು ಮ್ಯಾರಿಡ್ ಆದಮೇಲೆ ಈ ವ್ಯಕ್ತಿಗೆ ಸಿಕ್ಕಿರಬಹುದು, ಅಥವಾ ಈ ವ್ಯಕ್ತಿ ಮ್ಯಾರಿಡ್ ಆದಮೇಲೆ ನೀವು ಅವರು ನಿಮಗೆ ಸಿಕ್ಕಿರಬಹುದು. ಆದರೆ ಈ ಒಂದು ಬೋಲ್ಡ್ ಕನೆಕ್ಷನ್ನ ನೀವು ಪ್ರೀತಿನ ಎಲ್ಲರ ಮುಂದೆ ಹೇಳ್ಕೊಳಕ್ಕಾಗ್ದಲೇ ಇರ್ಬೋದು. ಆ ವ್ಯಕ್ತಿಗೂ ಅನ್ನಿಸ್ತಾ ಇದೆ ಒಂದು ರೀತಿ, ನಾನು ನಿನ್ನನ್ನು ತುಂಬ ಕತ್ಲೆಯಲ್ಲಿ ಇಟ್ಟಿದ್ದೀನಿ ಅಥವಾ ನಿನ್ನ ಯಾವುದೇ ರೀತಿ ಕಮ್ಯುನಿಕೇಷನ್ ಮಾಡ್ತಾ ಇಲ್ಲ, ಅದಕ್ಕೆ ನಿನಗೆ ತುಂಬ ಅಲೋನ್ ಫೀಲ್ ಆಗುತ್ತೆ. ಸೊ don't worry, ನಾನು ನಿನ್ನ ಜೊತೆಗಿರ್ತೀನಿ ಯಾವಾಗ್ಲೂ ಅನ್ನುವಂಥದ್ದು ಈ ವ್ಯಕ್ತಿಯ ಒಂದು ಮಾತು. ಈ ವ್ಯಕ್ತಿಯ ಯೋಚನೆಗಳಲ್ಲಿ ನೀವು ನೋಡ್ಬೋದು. ಸೆವೆನ್ ಆಫ್ ವಾಂಡ್ಸ್, ಈ ವ್ಯಕ್ತಿ ಮುಖದಲ್ಲಿ ಸ್ಮೈಲ್ ಇಲ್ಲ, ಆದರೆ ಅವರ ಹೃದಯದಲ್ಲಿ ಕಾನ್ಫಿಡೆನ್ಸ್ ಇದೆ. ಎಷ್ಟೇ ಕಷ್ಟ ಬಂದ್ರೂ ಈ ಪ್ರೀತಿಯಲ್ಲಿ ನಾನು ಆ ಕಷ್ಟ ತಗೋತೀನಿ ಹೊರತು ನಿನ್ನ ಬಗ್ಗೆ ಅಥವಾ ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಬೇರೆಯವ್ರ ಮುಂದೆ ನಾನು ಕೆಟ್ಟ ಮಾತನ್ನು ಕೇಳೋದಕ್ಕೆ ಇಷ್ಟಪಡೋದಿಲ್ಲ, ಅಥವಾ ನಿನ್ನ ಫ್ಯಾಮಿಲಿಯವ್ರ ಬಗ್ಗೆ ಬೇರೆಯವರು ಕೆಟ್ಟದಾಗಿ ಮಾತಾಡೋದು ನನಗೆ ಇಷ್ಟ ಆಗಲ್ಲ, ಅಥವಾ ನಿನಗೆ ಯಾರಾದರೂ ಏನಾದರೂ ಬೇಜಾರು ಮಾಡಿದ್ರೆ ನಾನು ಸಹಿಸ್ಕೊಳ್ಳೋದಿಲ್ಲ, ನಾನು ಇದನ್ನು ಫೇಸ್ ಮಾಡ್ತೀನಿ, ಆದರೆ ನಿನಗೆ ಈ ಸಮಾಜ ಅಥವಾ ಈ ನಿರ್ಧಾರಗಳನ್ನು ಫೇಸ್ ಮಾಡೋದು ಕಷ್ಟ, ಹಾಗಾಗಿನೇ ನಾನು ನಿನ್ನ ಯಾವಾಗಲೂ ಒಂದು ಪ್ರೊಟೆಕ್ಟೆಡ್ ಎನರ್ಜಿಯಲ್ಲಿ ಇಟ್ಟಿರ್ತೀನಿ. ಓಕೆ, ಇನ್ನು ಬ್ಲ್ಯಾಕ್ ಎನರ್ಜಿ. ಓಕೆ, ಆದರೆ ನಾನು ಯಾವಾಗಲೂ ನಿನ್ನ ಕೈ ಬಿಡೋದಿಲ್ಲ, ನಿನ್ನ ಜೊತೆಗಿರ್ತೀನಿ ಅನ್ನುವಂಥದ್ದು ನಿಮ್ಮ ಪರ್ಸನ್ ಮಾತಾಗಿದೆ, ಅವ್ರ ಕಡೆಯಿಂದ ಬಂದಿರುವಂತಹ ಮೆಸೇಜ್ ಆಗಿದೆ. ಇನ್ನು ನನಗೊಂದಷ್ಟು ಡೌನ್ಲೋಡೆಡ್ ಮೆಸೇಜ್ ಆಗಿದೆ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ. You are always on my mind. ನೀನು ನನ್ನ ಮನಸ್ಸಿನಲ್ಲಿ ಅಥವಾ ನನ್ನ ಯೋಚನೆಗಳಲ್ಲಿ ಯಾವಾಗಲೂ ಇರ್ತೀಯಾ ಅನ್ನುವಂಥದ್ದು ಅವರ ಮೆಸೇಜ್. ಆ್ಯನಿಮಲ್ ಸ್ಪಿರಿಟ್ ಮತ್ತು ಇಲ್ಲಿ ವಾಟರ್ ಬಂದಿದೆ. ರೀಸೆಂಟಾಗಿ ಅವರು ಅಥವಾ ನೀವು ನೀರಿರೋ ಜಾಗಕ್ಕೆ ವಿಸಿಟ್ ಮಾಡಿರಬಹುದು, ಟ್ರಿಪ್ಗೆ ಹೋಗಿರಬಹುದು, ಅಥವಾ ನೀರಿರೋ ಜಾಗಕ್ಕೆ ಆ ವ್ಯಕ್ತಿ ಹೋದಾಗ ಫೋಟೋಸ್ ಅಪ್ಲೋಡ್ ಮಾಡಿರಬಹುದು, ಅಥವಾ ಅವ್ರ ಡಿ ಪಿಲೇ ಅದಿರಬಹುದು. ಹಾಗೆಯೇ ಆ್ಯನಿಮಲ್ ಸ್ಪಿರಿಟ್, ಮೇ ಬಿ ನೀವು ಉಲ್ಫ್ನ ಜಾಸ್ತಿ ನಂಬ್ತೀರಾ ಅನ್ಸತ್ತೆ, ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅನ್ನುವಂಥದ್ದು, ಅಥವಾ ಅವರು ಲಯನ್ ಅಥವಾ ಟೈಗರ್ ಅಥವಾ ಸ್ನೇಕ್ ಈ ರೀತಿ ಏನೋ ಒಂದು ಪ್ರಾಣಿನ <laughs> ತುಂಬ ನಂಬ್ತಾರೆ. ಎಸ್, ನಮ್ಮ ಮನೇಲೂ ಅಷ್ಟೇ ಟೈಗರ್ ಟ್ಯಾಟೂ <laughs> ಹಾಕಿಸ್ಕೊಂಡಿದ್ದಾರೆ, ಅಥವಾ ಇನ್ನೂ ನನ್ನ ಕಸಿನ್ ಒಬ್ಬರಿದ್ದಾರೆ, ಅವ್ರು ಚೇಳು ಹಾಕಿಸ್ಕೊಂಡಿದ್ದಾರೆ. ಆಮೇಲೆ ಇನ್ನೂ ಒಂದು ನನ್ನ ಕ್ಲೋಸ್ ಫ್ರೆಂಡ್ ಇದ್ದಾರೆ, ಅವ್ರು ಸ್ನೇಕ್ ಹಾಕಿಸ್ಕೊಂಡಿದ್ದಾರೆ. ಸೊ ಇದು ಆ ರೀತಿ ಒಂದು ಪ್ಯಾಷನೇಟಾಗಿ animal spirit one or the other way. Water ಏನು ಹೇಳುತ್ತೆ ಅಂದರೆ ತುಂಬ ಎಮೋಷನ್. ಆ ವ್ಯಕ್ತಿ ನೋಡೋದಕ್ಕೆ ಸ್ವಲ್ಪ ಸಿಟ್ಟು, ಕೋಪ ಅಂತ ಅನ್ನಿಸ್ಬಹುದು, ಬಟ್ ನೀವು ಅಂತ ಬಂದರೆ ಅವ್ರು ಕರ್ಗ ಹೋಗ್ತಾರೆ, ನೀರಿನ ರೀತಿಯಲ್ಲಿ ಆಗ್ಬಿಡ್ತಾರೆ. They care about you, they confused. ಆ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ ಕೇರ್, ಕನ್ಸರ್ನ್ ಇದೆ.
ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ಕನ್ಫ್ಯೂಸ್ ಆಗಿದ್ದಾರೆ. ಈ ಪ್ರೀತಿ ಹೇಗಪ್ಪ ನಾನು ನಿಭಾಯಿಸಲಿ ಅನ್ನೋ ರೀತಿಯಲ್ಲಿ ಕನ್ಫ್ಯೂಸ್ ಆಗಿರುವಂಥದ್ದು. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ಸ್ಮೈಲ್ ಪ್ಲೀಸ್. ನಿಮ್ಮ ಮುಖದಲ್ಲಿ ನಗು ನೋಡುವಂಥ ಆಸೆ ಅವರಿಗೆ. ವಾಚಿಂಗ್ you always. ನಾನು ನಿಮ್ಗೆ ಹೇಳಿದೆ, ಅವ್ರು ನಿಮ್ಮ ಜೊತೆಗೆ ಯಾವಾಗಲೂ ಇರೋಕ್ಕಾಗೋದಿಲ್ಲ, ಆದರೆ ಅವರು ನಿಮ್ಮ ಬಗ್ಗೆ ಗಮನ ಹರಿಸ್ತಾ ಇರ್ತಾರೆ, ನಿಮ್ಮ ಕೇರ್ ಮಾಡ್ತಾರೆ, ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಈ ರೀತಿಯಾಗಿ ಆ ವ್ಯಕ್ತಿ ನಿಮ್ಮನ್ನು ಯಾವಾಗಲೂ ಗಮನಿಸ್ತಾ ಇರ್ತಾರೆ. I am watching you ಅಂತ ಹೇಳ್ತಾ ಇದ್ದಾರೆ. I want to reach out but scared. Maybe ಈಗ ಸಡನ್ನಾಗಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿರಬಹುದು, ಅಥವಾ ತುಂಬ ದಿನದಿಂದ ನೀವು ಮಾತಾಡಿಲ್ಲ ಅನಿಸತ್ತೆ. ಈ ವ್ಯಕ್ತಿಗೆ ನಿಮ್ಮನ್ನು ಮೀಟ್ ಮಾಡಬೇಕು ಅಥವಾ ಮಾತಾಡಬೇಕು ಅನ್ನೋದು ಬಯಕೇನೋ ಇದೆ, ಆದರೆ ಅವರಿಗೆ ತುಂಬ ಭಯ ಕಾಡ್ತಾ ಇದೆ. ನೀವು ಅವರಿಗೆ ಏನಂದ್ಬಿಡ್ತೀರೋ, ನೀವು ಅವರಿಗೆ ಚುಚ್ಚು ಮಾತಾಡ್ತೀರೇನೋ ಅನ್ನುವಂಥ ಭಯ ಅವ್ರಿಗೆ ಕಾಡ್ತಿದೆ. I want to fix it. ಏನೆಲ್ಲ ಪ್ರಾಬ್ಲಮ್ ಆಗಿದೆಯೋ ನಮ್ಮ ಪ್ರೀತಿಯಲ್ಲಿ ಅದನ್ನು ನಾನು ಎಂಡ್ ಮಾಡ್ತೀನಿ, ಅದನ್ನು ಫಿಕ್ಸ್ ಮಾಡ್ತೀನಿ, ಅದನ್ನು ಸರಿ ಮಾಡ್ತೀನಿ ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಫುಲ್ ಮೂನ್ ಇಲ್ಲಿ ಏನಕ್ಕೆ ಬಂದಿದೆ ಅಂದರೆ, maybe full moon new moon ಬಂದಾಗಲೇ ನಿಮ್ಮ ಪ್ರೀತಿಯಲ್ಲಿ ಜಗಳ, ಮನಸ್ತಾಪ, ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಏನಾಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತೀವಿ ಗೊತ್ತಾ, ಆ ರೀತಿ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗಲೇ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಬಿರುಕು, ಮನಸ್ತಾಪ, ಬೇಜಾರು ಅಥವಾ ಒಬ್ರಿಗೊಬ್ರು ಮಾತಾಡದೇ ಇರೋದು ಇದೆಲ್ಲ ಆಗುತ್ತೆ. ಹಾಗಾಗಿನೇ ಫುಲ್ ಮೂನ್ ಎನರ್ಜೀಸ್ ಇದೆ. ಆ ಥರ ನಿಮ್ಗೆ ಏನಾದರೂ ಅನ್ನಿಸ್ತಾ ಇದ್ದರೆ ಯೂಸ್ ಟೈಗರ್ I bracelet. ನಿಮ್ಮ ಕಾನ್ಫಿಡೆನ್ಸ್ನ ಹೆಚ್ಚಿಸುತ್ತೆ, ನಿಮ್ಮ ಎಮೋಷನ್ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಟೈಗರ್ I bracelet. So ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಲವ್ ಮೆಸೇಜಸ್ ಡೌನ್ಲೋಡೆಡ್ ಮೆಸೇಜ್ ಆಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.